ಮಹಿಮೆಯ ನಾರು ಬಲ್ಲರು. ನಹಿ ಪ್ರತಿಯೆಂದು ನಿನ್ನ ಪಾಡುವರಲ್ಲದೆ ರಂಗ ನಿನ್ನ ಮಹಿಮೆಯ ನಾರು ಬಲ್ಲರು. ನಹಿ ಪ್ರತಿಯೆಂದು ನಿನ್ನ ಪಾಡುವರಲ್ಲದೆ ರಂಗ ನಿನ್ನ ಮಹಿಮೆಯ ನಾರು ಬಲ್ಲರು. ವಾಮನನಾಗಿ ಬಂದು ಬಲೀಂದ್ರನಿಗೆ ಸಂದ ಸೀಮೆಯನೆಲ್ಲವ ಸಲೆವಿಟ್ಟ ತ್ರಿವಿಕ್ರಮ. ವಾಮನನಾಗಿ ಬಂದು ಬಲೀಂದ್ರನಿಗೆ ಸಂದ ಸೀಮೆಯನೆಲ್ಲವ ಸಲೆವಿಟ್ಟ ತ್ರಿವಿಕ್ರಮ. ನಿನ್ನ ಸಾಮರ್ಥ್ಯವ ಶ್ರುತಿಗಳ್ ಪೇಳೆ ಉಗುರ್ಗೊನೆ ಆ ಮಹಾಬೊಮ್ಮಾಂಡವ ಸೀಳೆ ದೇವೇಂದ್ರನು ಸಾಮ್ರಾಜ್ಯದಿ ಸುಖದಿಂಬಾಳೆ. ನಿನ್ನ ಸಾಮರ್ಥ್ಯವ ಶ್ರುತಿಗಳ್ ಪೇಳೆ ಉಗುರ್ಗೊನೆ ಆ ಮಹಾಬೊಮ್ಮಾಂಡವ ಸೀಳೆ ದೇವೇಂದ್ರನು ಸಾಮ್ರಾಜ್ಯದಿ ಸುಖದಿಂಬಾಳೆ. ಕೃಷ್ಣ ನಿನ್ನ ಮಹಿಮೆಯ ನಾರು ಬಲ್ಲರು. ನಹಿ ಪ್ರತಿಯೆಂದು ನಿನ್ನ ಪಾಡುವರಲ್ಲದೆ ರಂಗ ನಿನ್ನ ಮಹಿಮೆಯ ನಾರು ಬಲ್ಲರು. ಇಂದ್ರ ಕೋಪಿಸಿ ಮಳೆಗರೆಯಲು ನಿನ್ನ ತಂದೆ ತಾಯಿ ಬಂದು ಬಳಂಗಗಳೆಲ್ಲ ಕಂಗೆಡಲು. ಇಂದ್ರ ಕೋಪಿಸಿ ಮಳೆಗರೆಯಲು ನಿನ್ನ ತಂದೆ ತಾಯಿ ಬಂದು ಬಳಂಗಗಳೆಲ್ಲ ಕಂಗೆಡಲು. ಅಂದು ಬಲೋಗಿರಿಯ ನೆತ್ತಿಗೋ ಗೋಪಾಲರ ವೃಂದದ ಭಯವಾನು ಗೋತಿ ಪಾಲಿಸಿದೆ ಚಂದದಿ ನಿನ್ನಯ ಸಂಪತ್ತಿ. ಅಂದು ಬಲೋಗಿರಿಯ ನೆತ್ತಿಗೋ ಗೋಪಾಲರ ವೃಂದದ ಭಯವ ನುಗ್ಗೋತಿ ಪಾಲಿಸಿದೆ ಚಂದದಿ ನಿನ್ನಯ ಸಂಪತ್ತಿ. ಕೃಷ್ಣ ನಿನ್ನ ಮಹಿಮೆಯ ನಾರು ಬಲ್ಲರು. ನಹಿ ಪ್ರತಿಯೆಂದು ನಿನ್ನ ಪಾಡುವರಲ್ಲದೆ ರಂಗ ನಿನ್ನ ಮಹಿಮೆಯ ನಾರು ಬಲ್ಲರು. ಇಂದು ಮಧ್ವ ಮುನೀಂದ್ರಗೊಲಿದು ಕಡು ಕೃಪೆಯಿಂದ ತಂದೆ ಹಯವದನ ಮುಕುಂದ. ಇಂದು ಮಧ್ವ ಮುನೀಂದ್ರಗೊಲಿದು ಕಡು ಕೃಪೆಯಿಂದ ತಂದೆ ಹಯವದನ ಮುಕುಂದ.
ಉಡುಪಿನೊಳಗೆ ನಿಂದು ಸದಾ ಪೂಜಿಸಿಕೊಂಡೆ, ನಿನ್ನ ಮುಂದೆ ನಂದಾದೀಪಗಳನ್ನು ಕಂಡೆ, ಭಕ್ಷ್ಯ ಭೋಜ್ಯ ಕಂದ ಮೂಲ ಫಲಗಳುಂಡೆ. ಉಡುಪಿನೊಳಗೆ ನಿಂದು ಸದಾ ಪೂಜಿಸಿಕೊಂಡೆ, ನಿನ್ನ ಮುಂದೆ ನಂದಾದೀಪಗಳನ್ನು ಕಂಡೆ, ಭಕ್ಷ್ಯ ಭೋಜ್ಯ ಕಂದ ಮೂಲ ಫಲಗಳುಂಡೆ. ಕೃಷ್ಣ ನಿನ್ನ ಮಹಿಮೆಯ ನಾರು ಬಲ್ಲರು, ನಹಿ ಪ್ರತಿಯೆಂದು ನಿನ್ನ ಪಾಡುವರಲ್ಲದೆ ರಂಗ ನಿನ್ನ ಮಹಿಮೆಯ ನಾರು ಬಲ್ಲರು. ನಹಿ ಪ್ರತಿಯೆಂದು ನಿನ್ನ ಪಾಡುವರಲ್ಲದೆ ರಂಗ ನಿನ್ನ ಮಹಿಮೆಯ ನಾರು ಬಲ್ಲರು. ಕೃಷ್ಣ ಮಹಿಮೆಯ ನಾರು ಬಲ್ಲರು, ರಂಗ ಮಹಿಮೆಯ ನಾರು ಬಲ್ಲರು.